ನಮಸ್ಕಾರ ಕರ್ನಾಟಕ. ಈ ವಿಡಿಯೋ ಬೆಂಗಳೂರು ಪೊಲೀಸವ್ರಿಗೆ, ಬೆಂಗಳೂರು city police commissioner Seemant Kumar, Bengaluru DCP north East Sajith, ACP Yelahanka, Kodigehalli inspector Muthuraj and team. ಅಲ್ರಿ ಸೀಮಂತ್ ಕುಮಾರ್ ಸಿಂಗ್ ಅವರೇ, ನಿಮ್ಮ ಕೊಡಿಗೇಹಳ್ಳಿ ಇನ್ಸ್ಪೆಕ್ಟರ್ ACP ಹೇಳ್ತಾರೆ ವಾರೆಂಟ್ ಎತ್ಕೊಂಬಂದು ಮನೆ ಬಾಗಿಲನ್ನ ಹೊಡೆದಾಕ್ಬೋದು ಅಂತ. ನಮ್ಮನೆ ಬಾಗಿಲನ್ನ ಹೊಡೆದಾಕವ್ರೆ, ಗೇಟ್ಗಳನ್ನು ಹೊಡೆದಾಕಿದ್ದಾರೆ. ಇಲ್ಲಿ ನಮ್ಮ ನಾಯಿಗಳಿಗೆ ಸೆಡಿಟಿವ್ಸ್ ಹಾಕಿ ಒಳಗಡೆ ಬಂದು this case will fight it separately. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನನ್ನ ಮೇಲೆ ಆದಂತ FIR 267/2025, ಎರಡು ಸೆಕ್ಷನ್ ಕೂಡ less than 7 years imprisonment. ಒಂದ್ ಸೆಕ್ಷನ್ಗೆ 3 ಇಯರ್ಸ್ ಇತ್ತು, ಇನ್ನೊಂದು ಸೆಕ್ಷನ್ಗೆ 3 ಇಯರ್ಸ್ ಆರ್ ಪೆನಾಲ್ಟಿ ಅಂತ ಇತ್ತು. ಇಂಥ ಕೇಸ್ಗೆ ಇವತ್ತು ನೋಟಿಸ್ ಕೊಟ್ಟು, as per Arnesh Kumar versus State of Bihar ಪ್ರಕಾರ ಲೆಸ್ ದ್ಯಾನ್ 7 ಇಯರ್ಸ್ ಇತ್ತು ಅಂತಂದ್ರೆ 3 ಇಯರ್ಸ್ ಎರಡು ಸೆಕ್ಷನ್ ಅಲ್ಲಿ ಇದ್ದಿದ್ದು. ಸೊ ಲೆಸ್ ದ್ಯಾನ್ 3 ಇಯರ್ಸ್ ಇರುವಂತ ಯಾವುದೇ FIR ಸೆಕ್ಷನ್ಗಳಿಗೆ ನೋಟಿಸ್ ಅನ್ನ ಕೊಡಬೇಕು, ಕಾಲಾವಕಾಶ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಮಾಡಿದ್ರೆ, ನಿಮ್ಮ ಇನ್ಸ್ಪೆಕ್ಟರ್ ಮುತ್ತುರಾಜ್ ಹೇಳ್ತಾರೆ, ಸರ್ಚ್ ವಾರೆಂಟ್ ಇದ್ರೆ ಮನೆ ಬಾಗಿಲು ಹೊಡೆದಾಕ್ಬೋದು ಅಂತ. ಇದೇ ಮುತ್ತುರಾಜ್ಗೆ, ಇನ್ಸ್ಪೆಕ್ಟರ್ ಮುತ್ತುರಾಜ್ಗೆ, ಪೊಲೀಸ್ ಇಲಾಖೆಗೆ, ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರಿಗೆ ಗೊತ್ತಿಲ್ವಾ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ನ ಫಾಲೋ ಮಾಡಿಲ್ಲ ಅಂತಂದ್ರೆ it is a contempt of court ಅಂತ ಆಗುತ್ತೆ ಅಂತ? ನನ್ನ FIR number 267/2025 ನಲ್ಲಿ ಕೊಡಿಗೇಹಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ Arnesh Kumar versus State of Bihar Supreme Court guidelines follow ಮಾಡದ ನೀವು, ಒಂದು ಮಾನ್ಯ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಫಾಲೋ ಮಾಡದ ಮಟ್ಟಕ್ಕೆ ಬೆಂಗಳೂರು ಪೊಲೀಸರು ಬೆಳೆದವ್ರೆ ಅಂತಂದ್ರೆ ಸುಪ್ರೀಂ ಕೋರ್ಟ್ಗೆ ಏನ್ ಮರ್ಯಾದೆಯನ್ನ ಕೊಡ್ತೀರಾ ಸೀಮಂತ್ ಕುಮಾರ್ ಸಿಂಗ್ ಅವರೇ? DCP north East Sajith ಹೇಳಿದ್ರಂತೆ, ನನಗೆ ಕಳೆದ 10 ವರ್ಷದಿಂದ ಕೇಳ್ತಾ ಇದ್ದೀನಿ, ನನಗೆ ಥ್ರೆಟ್ ಇದೆ ಏನೋ, ನನಗೆ ಗನ್ ಲೈಸೆನ್ಸ್ ಕೊಡಿ, ಗನ್ಮ್ಯಾನ್ ಹಾಕಿ ಅಂತ. ನೀವುಗಳು ಯಾರು ಹಾಕ್ಲಿಲ್ಲ, ಅದು ನಿಮಗೆ ಬೇಕಾಗೂ ಇಲ್ಲ. ಅದೇ ಯಾವ ಕೇಸಲ್ಲಿ less than 3 years, less than 7 years ಇದೆಯೋ ಆ ಕೇಸಲ್ಲಿ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಫಾಲೋ ಮಾಡಿದ್ರೆ ನಾವು ಮಾಡಲ್ಲ, ನಾವು ಕೊಡಿಗೇಹಳ್ಳಿ ಪೊಲೀಸರು, ಬೆಂಗಳೂರು ಪೊಲೀಸರು ನಾವು ಮಾಡಲ್ಲ ಅಂತ. ಅಲ್ಲ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸೇ ಫಾಲೋ ಮಾಡಿಲ್ಲ ಅಂತಂದ್ರೆ ಯಾವ ಯಾವ ಕೋರ್ಟ್ಗೆ ನೀವು ಮರ್ಯಾದೆ ಕೊಡಲ್ಲ? ವೈ ಕಾಂಟ್ ನಿಮ್ಮ ಅದೇ ಕೋರ್ಟ್ ಮುಂದೆ ತಗೊಂಡೋಗಿ ಕಂಟೆಂಪ್ಟ್ ಹಾಕಿ ನಿಮ್ಮನ್ನ ನಿಲ್ಸಿದ್ರೆ ಏನಾಗುತ್ತೆ ಸೀಮಂತ್ ಕುಮಾರ್ ಸಿಂಗ್ ಅವರೇ? ಒಬ್ಬ ಅಡ್ವೊಕೇಟ್ ಆಗಿ ಮನೆ ಹತ್ರ 50ಕ್ಕೂ ಹೆಚ್ಚು ಪೊಲೀಸ್ ಕರ್ಕೊಂಡ್ಬಂದು ಬಾಗಿಲನ್ನ ಒಡೆದ ಹಾಕಿ, ನಾನು ಹೇಳಿದ್ದೀನಿ, ಏನೋ ಕೊಡಿಗೇಹಳ್ಳಿ ಪೊಲೀಸ್ ಇನ್ಸ್ಪೆಕ್ಟರ್ ಮುತ್ತುರಾಜ್ ಕೇಳಿದ್ರೆ ಡಿ.ಕೆ. ಶಿವಕುಮಾರ್ ಪ್ರೆಷರ್ ಆಗ್ತಾವ್ರೆ ಸರ್, ಕರ್ಕೊಂಡೋಗ್ಬೇಕು ಅಂತ ಹೇಳ್ತಾರೆ. ನಿಮ್ಮ ಎಸಿಪಿನೂ ಅದನ್ನೇ ಹೇಳ್ತಾರೆ, ಯಲಹಂಕ ಎಸಿಪಿನೂ ಅದನ್ನೇ ಹೇಳ್ತಾರೆ, ಡಿ.ಕೆ. ಶಿವಕುಮಾರ್ ಕರ್ಕೊಂಡ್ ಬಂದವ್ರೆ ಅಂತ. ಒಳಗಡೆ ಹೇಳಿದ್ದು, ನಾನು ಎಲ್ಲರ ಮುಂದೆ ಹೇಳಿಲ್ಲ ನನಗೆ ಡಿ.ಕೆ. ಶಿವಕುಮಾರ್ ಇಂದ ಪ್ರೆಷರ್ ಇದ್ದಾರೆ ಅಂತ. ಅಲ್ರಿ, ಕಾನೂನನ್ನೇ, ಸುಪ್ರೀಂ ಕೋರ್ಟ್ ಕಾನೂನನ್ನೇ ಫಾಲೋ ಮಾಡಿದಂತ ಕೊಡಿಗೇಹಳ್ಳಿ police inspector, Bengaluru city police commissioner jurisdiction, Bengaluru north East ACP Yelahanka, ನಿಮ್ಮ ಮೇಲೆ ಯಾಕೆ ಕಾನೂನು ಕ್ರಮ ಜರುಗಿಸಬಾರದು? ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಫಾಲೋ ಮಾಡದೆ ಒಬ್ಬ ಅಡ್ವೊಕೇಟ್ ನನ್ನ, ಡೆಲ್ಲಿ ಬಾರ್ ಕೌನ್ಸಿಲ್ ರಿಜಿಸ್ಟರ್ ಆಗಿರುವಂತ, ಎನ್ರೋಲ್ಮೆಂಟ್ ಆಗಿರುವಂತ ಅಡ್ವೊಕೇಟ್ ಅನ್ನ ಈ ರೀತಿ ಹಿಂಸೆ ಕೊಟ್ಟು ಅವಮಾನ ಮಾಡಿ ಮನೆ ಬಾಗಿಲು ಹೊಡೆದಾಕಿ ಅವ್ರ ನಮ್ಮ ನಾಯಿಗಳಿಗೆ ಸೆಡೆಟಿವ್ಸ್ ಹಾಕಿದ್ದಕ್ಕೆ ನಿಮ್ಮ ಮೇಲೆ ಯಾಕೆ ಕಾನೂನು ಕ್ರಮ ನಾವು ಜರುಗಿಸಬಾರ್ದು? ಜೊತೆನಲ್ಲಿ ಸೊ ಸುಪ್ರೀಂ ಕೋರ್ಟ್ ಅಲ್ಲಿ ನಿಮ್ಮ ಮೇಲೆ ಕಂಟೆಂಪ್ಟ್ ಯಾಕೆ ಹಾಕಬಾರ್ದು? ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ನ ಫಾಲೋ ಮಾಡ್ದಿದ್ದಕ್ಕೆ ಹೇಳುತ್ತಾ, ಸಾಮಾನ್ಯ ಜನರನ್ನ ಗೂಬೆ ಅನ್ಕೊಳಕ್ ಹೋಗ್ಬೇಡಿ, ತುಂಬಾ ದೊಡ್ಡನ್ನ ತಪ್ಪು ಮಾಡ್ತೀರಾ ನೀವು. ಸುಪ್ರೀಂ ಕೋರ್ಟ್ ಆರ್ಡರ್ನ ಫಾಲೋ ಮಾಡಿಲ್ಲ ಅಂತಂದ್ರೆ ನಿಮ್ ಯೂನಿಫಾರ್ಮ್ಗಳು ಬಿಚ್ಚೋಗುತ್ತೆ ಅಂತ ಹೇಳುತ್ತಾ, ಕಾನೂನಿಗೆ, ಸುಪ್ರೀಂ ಕೋರ್ಟ್ಗೆ ನೀವು ಪೊಲೀಸರೇನು ದೊಡ್ಡವರೇನಲ್ಲ, ಅದನ್ನ ಪಾಲನೆ ಮಾಡಬೇಕಾದ ಮೊದಲ ಧರ್ಮ. ಯಾವ ಸರ್ಚ್ ವಾರೆಂಟ್ ಎತ್ಕೊಂಡ್ಬಂದು ಬಾಗಲ್ನ ಹೊಡಿಬೋದು ಅಂತ ಹೇಳುವಂತ ಮುತ್ತುರಾಜ್ಗೆ, ಅದೇ ಪೊಲೀಸ್ ಇನ್ಸ್ಪೆಕ್ಟರ್ ಮುತ್ತುರಾಜ್ಗೆ, ಕೊಡಿಗೇಹಳ್ಳಿ ಪೊಲೀಸ್ ಇನ್ಸ್ಪೆಕ್ಟರ್ ಮುತ್ತುರಾಜ್ಗೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ನ ಫಾಲೋ ಮಾಡಬೇಕು, ಏನೋ ಡಿ.ಕೆ. ಶಿವಕುಮಾರ್ ಮಾತನ್ನ ಫಾಲೋ ಮಾಡಬಾರ್ದು, ಅನಧಿಕೃತವಾಗಿ ಒಬ್ಬ ಅಡ್ವೊಕೇಟ್ಗೆ ತೊಂದರೆ ಕೊಡಬಾರ್ದು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ಅಂತಂದ್ರೆ, ಆ ಕಾಮನ್ ಸೆನ್ಸು ಮತ್ತೆ ಕಾನೂನಿನ ಪಾಠವನ್ನ ಸುಪ್ರೀಂ ಕೋರ್ಟ್ ಕಲ್ಸೋದ್ರಲ್ಲಿ ಯಾವುದೇ ಎರಡನೇ ಮಾತಿಲ್ಲ. ಸಾಮಾನ್ಯ ಜನರ ಈ ಒಂದು ಡೆಮೋಕ್ರಸಿನಲ್ಲಿ ಇದೆ ಅಂತ ಹೇಳಿದ್ರೆ ಹೊರತು, but this is not a police state. ಇದು ಪೊಲೀಸ್ ಸ್ಟೇಟು ಅಲ್ಲ, ನೀವು ಯಾರುಗಳು ಲೈಸೆನ್ಸ್ ಗುಂಡಾಗಳು ಅಲ್ಲ. ಕಾನೂನನ್ನ ಮತ್ತೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ನ ಫಾಲೋ ಮಾಡಬೇಕು, ಇಲ್ಲ ನಿಮ್ಮ ಯೂನಿಫಾರ್ಮ್ಗಳನ್ನ ಬಿಚ್ಚಿ ಮನೆಗೆ ಸಸ್ಪೆಂಡ್ ಆಗಿ ಹೋಗ್ಬೇಕು ಅಂತ ಎಚ್ಚರಿಕೆಯನ್ನ ಕೊಡುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. This is a serious warning violating Supreme Court orders, and we will definitely ensure there is an action on this. Thank you, thank you Seemant Kumar Singh ಅವರೇ. ಈಗ್ಲಾರು ಬುದ್ಧಿ ಹೇಳಿ. ಲಾಸ್ಟ್ ಟೈಮು ಏನೋ ಒಡ್ಕಲ್ಲ ಕ್ರಿಕೆಟ್ ಕಪ್ ಕೇಸಲ್ಲಿ ದಯಾನಂದು ಐದು ಜನ ಸಸ್ಪೆಂಡ್ ಆದ್ರು, ಮಾನ ಮರ್ಯಾದೆ ಕಳ್ಕೊಂಡ್ರು. ಆ ಗತಿ ನಿಮ್ಗಳಿಗೆ ಆಗೋದು ಬೇಡ ಅನ್ನೋದೇ ನನ್ನ ಒಂದು ಪ್ರಾರ್ಥನೆ. Thank you.